ನಿನ್ನನ್ ಕಂಡ್ರೆ ನಂಗೆ ತುಂಬಾ ಇಷ್ಟ.
ನಂಗೂ ಇಷ್ಟ.
ಮದುವೆ ಆಗಮ್ಮ. ಆದ್ರೆ ನಿಮ್ ಮನೇಲಿ ಒಪ್ಪಲ್ಲ ಅನ್ನಾಗದ, ನಂಗ ಗೌರ್ಮೆಂಟ್ ಕೆಲಸ ಇಲ್ಲ.
ಹಲೋ ಅಣ್ಣ, ಯಾವನ ಇಲ್ಲಿ ಲೋಪರ್ ನನ್ ಮಗ ನನ್ನ ರೇಗಿಸ್ತವನ? ಬೇಗ ಬಣ, ಇಲ್ಲೇ ಅವನ.
ಸರಿಯಾದ ಕುಳ್ಬಡಿ ಕಣಪ್ಪ. ಎಲ್ರಿ ಅಮ್ಮ?
ನನ್ ಫೋಟೋ ತಕ ಏನ್ ಮಾಡ್ದರಿ ಸಾ? ನನ್ ಫೋಟೋ ತಕ ಏನ್ ಮಾಡ್ದರಿ?
ನೀವು ಒಳ್ಳೆ ಫಿಗರ್ ಕಮಾವ್, ನಿನ್ ಫೋನ್ ತಗೊಂಡು ಪ್ರೇಮಾಕ್ಷಿ ಬೆಳಿಗ್ಗೆ ಎದ್ದು ನೋಡಮಂತ.
ನಾನು ಫಿಗರೇ ನೋಡ್ದಾರೆ ಸಾ.
ನೀ ತೋರ್ಸೋದು ಬೇಡ, ನಾವು ನೋಡೋದು ಬೇಡ, ಬಾ ದುಡ್ಡು ಕೊಡು ಬಾ ಮೇಲೆ.
ನಡ್ರಿ ಸಾ, ಅಟ್ಟಿ ಮುಂದಕ್ ನಡ್ರಿ. ಓ, ನಿಮ್ಮಂತವ್ರು ಎಷ್ಟ್ ಜನ ನೋಡಿಲ್ಲ ನಾನು. ಫೋಟೋ ತಕೊಳಕ್ ಬಂದ್ರ ಫೋಟೋ.
ಇವ್ ಅಮ್ಮೇನ್ರಿ ಬೆಳಕಡೆ ನಿಂತ್ಕೊಬಿಟ್ಟ.
ಅವಮ್ಮ ಸರಿ ಇಲ್ಲ ಸಾ, ಬಾಳ್ಕಡೆಯಲ್ಲಿ ಹೊಡೆದು ಹೊಡ್ದ.
ಅವ ಅಮ್ಮ ಯಾವಾಗ ಕಟ್ತಾಳ, ಅವಲೇ ಕಟ್ಸ್ಕೊ ಬನ್ನಿ.
ಇನ್ನೊಂದ್ಸಲ ದುಡ್ಡು ಕಟ್ಟಿಸ್ಕೊಳಕ್ ಬನ್ನಿ ನನ್ ಮಗನ ಮಕ್ಳ.
ಆಯ್ತಾ ಮನಲೋನು?
ಇನ್ನೂ ಆಗಿಲ್ಲ.
ಇನ್ನೂ ಆಗಿಲ್ವಾ? ಎಷ್ಟು ದಿನ ಆಯ್ತು ನೀವು ಅಪ್ಲೈ ಮಾಡಿ?
2 ತಿಂಗಳು ಮೇಲಾಯ್ತು.
2 ತಿಂಗಳಾಗಿದ್ರು ಇನ್ನೂ ಆಗಿಲ್ವಾ? ನಂಬರ್ ಕೊಟ್ಟು ಕಾಲ್ ಮಾಡ್ತೀನಿ.
900819008.
ಹಲೋ
ಸರ್, ನಾವು ಜಾಲಹಳ್ಳಿಯಿಂದ ಮಾತಾಡ್ತಿರೋದು. ಮನೋರು ಮನೆ ಲೋನ್ಗೆ ಅಪ್ಲೈ ಮಾಡಿದ್ರು, ಆಗಿದ್ದೆ ಸರ್?
ಮನು ಅಂತನಾ? ಆಗುತ್ತೆ ಕಣ್ರಿ, 10 ಗಂಟೆಗೆಲ್ಲ ಆಗುತ್ತೆ, ಇನ್ಫಾರ್ಮ್ ಮಾಡ್ತೀವಿ.
ಸರ್.
ಯಾರು ನೋಡ್ರಿ.
ಹಲೋ ಸರ್, ಮನೋರ್ದು 10 ಗಂಟೆಗೆಲ್ಲ ಆಯ್ತಾ ಅಂದ್ರಿ, ಲೋನ್ ಆಯ್ತಾ ಸರ್?
ರೇ, ಇನ್ನೂ ಆಗಿಲ್ಲ ಕಣ್ರಿ, 1 ಗಂಟೆಗೆಲ್ಲ ಆಗುತ್ತೆ, ಇನ್ಫಾರ್ಮ್ ಮಾಡ್ತೀನಿ ಬಿಡಿ.
ಸರಿ ಸರ್. ಸರ್, 1 ಗಂಟೆಗೆ ಲೋನ್ ಆಯ್ತಾ ಅಂದ್ರಿ ಮನೋರ್ದು, ಆಯ್ತಾ ಸರ್?
ರೇ, ಇನ್ನೂ ಆಗಿಲ್ಲ ಕಣ್ರಿ. ರೀ, ಮನೋರ್ಗೆ ಏನ್ರಿ ಆಗ್ಬೇಕು ನೀವು?
Friend sir.
ರೇ, ಲೋನ್ ತಗೊಳ್ಳೋರೆ ಸುಮ್ನವ್ರ, ನೀವ್ ಯಾಕ್ರಿ ಫೋನ್ ಮಾಡಿ ಮಾಡಿ ಟಾರ್ಚರ್ ಕೊಡ್ತೀರಾ ರೀ?
ಅವನಂತ 10,000 ರೂಪಾಯಿ ಇಸ್ಕೊಂಡ ಸರ್. ನೀವು ಲೋನ್ ಮಾಡ್ಕೊಡ್ರಿ, ನಂಗೆ ದುಡ್ಡು ಕೊಡೋದು ಅವ. ಹುಸಿ ಬೇಗ ಮಾಡ್ಕೊಡಿ.
ರೇ, ಈ ಜನ್ಮದಲ್ಲಿ ಮನೋರ್ಗೆ ಲೋನ್ ಮಾಡ್ಬಿಡಿ ಕಣ್ರಿ, ಕ್ಯಾನ್ಸಲ್ ಮಾಡ್ರಿ ಎಲ್ಲನೂ.
ಹೆಂಗೆ ಮನ ಲೋನ್ ಆಯ್ತಿತ್ತು, ಕಾಲ್ ಮಾಡಿ ಕಾಲ್ ಮಾಡಿ ಹಾಳು ಮಾಡ್ಬಿಟ್ಟ.
ನನ್ನ 10,000 ರೂಪಾಯಿ
ಕೊಟ್ಟಾಗ ಇಸ್ಕ ಹೋಗು.
ಹೋಯ್ತು, 10,000, 10,000 ರೂಪಾಯಿ ಹೋಯ್ತು. ಕೆಂಪಕ್ಕ, ನಿಮ್ದು?
ಆಮೇಲೆ ಕುಳಿಯಾವ್.
ಏನಮ್ಮಿ?
100 ರೂಪಾಯಿ ಸಾಲ ಇದ್ರೆ ಕೊಡು, ಕೊಟ್ಟನು.
ಏ, ನಾನ್ ಹಿಂಗ್ ಸಾಲ ಕೊಡಂಗಿದ್ದೀರಿ? ಇವ್ರ ತಮ್ಯಾಕ್ ಲೋನ್ ತಕತಿದಿ? ಇದ್ರ ಕಟ್ಟು, ಇಲ್ದರ್ ಮುಚ್ಕೆ ಎದ್ದೋಗು.
ಕೇಳಿದ್ 100 ರೂಪಾಯಿಗೆ ಯಾಕೆ ನಿಗರ್ಕ ಮಾತಾಡ್ದೆ? ಅಮ್ಮಿ ಕಣ ಕೂತ್ಕ. ತಗೊಳ್ಳಿ ಸಾ, ಇರೋದೇ ಎಷ್ಟು, ಮುಂದುವರೆ ಸೇರ್ಸ್ ಕಟ್ಕೊಟ್ಟನು.
ಬರೀ ನಿಮ್ದು ಇದು ಆಯ್ತಲ್ಲಕ್ಕ, ನಯವಾಗಿ ಒಂದ್ ವಾರ ಸರಿಯಾಗಿ ಕಟ್ಲಿಲ್ವಲ್ಲ ದುಡ್ಡನ್ನ. ಬರೀ ಅವ್ರಿಗೆ ಗ್ವಾಗ್ರೆ ಐತೆ, 100 ಕೊಡು 200 ಕೊಡು ಅಂತ ಅನ್ಕೊಂಡು ದೊಡ್ಡಕ್ಕ ಅಂದು.
ಸರ್, ಈ ವಾರ ಇಲ್ಲ ಸರ್, ಬರೋ ವಾರ ಕಟ್ಕೊಡ್ತೀನಿ.
ಎಲ್ಲರೂ ಬರವರ ಬರವರ ಅಂದ್ರೆ ಈ ವಾರ ಕಟ್ಕೊಟ್ರಕ್ಕ, ದುಡ್ಡೊಂದ್ ಕಟ್ಟಿ ಅಷ್ಟೇ.
ಸರ್, ದೊಡ್ಡ ಕೇಳಕ್ ಹೋಗ್ಬೇಡಿ, ನಾನೇ ಕಟ್ಕೊಡ್ತೀನಿ.
ಕುಳಕ ನಿಮ್ದೆಲ್ಲ.
ಸರ್, ಫೋನು ಕಳಿಸ್ಕೊಡ್ತೀನಿ ಸರ್.
ಫೋನ್ ಇಸ್ಕೊಳ್ಳಂತ ಗೊತ್ತಿಲ್ವಮ್ಮ? ಯಾರ್ಯಾರು ಕಳಿಸ್ಬಿಟ್ಟು ದುಡ್ಡು ತಗೊಂಬನ್ನಿ ಹೋಗಿ.
ಹಲೋ ಕುಸಿ, ಎಲ್ಲಿದೆಯಪ್ಪ? ನಿನ್ ಫೋನ್ಗೆ ದುಡ್ಡು ಕಳಿಸ್ತೀನಿ, ಬರಾಗ ತಗೊಬಂದ್ಬಿಡು. ಇನ್ನೆಷ್ಟೊತ್ತದ್ದು? ಹಾಂ ಸರಿ ಸಾ, ಇನ್ನೊಂದು ಅರ್ಧ ಗಂಟೆ ನನ್ನ ಮಗ ದುಡ್ಡು ತಗೊಬತ್ತಾನ, ಇರಿ.
ಇನ್ನ ಅರ್ಧ ಗಂಟೆ ಕಾಯ್ಕೆ ಕುತ್ಕೊಳ್ಳೋದಾನು ಇಲ್ಲಿ. ಗ್ಯಾನಿಲ್ವಮ್ಮ ಸಂಘಕ್ಕೆ ಬರಕ್ ದುಡ್ಡು ತರಬೇಕು ಅಂತ?
ನೀವು ಕೊಡಗೇನ್ ದುಡ್ಡ ಕೈ ಕೊಟ್ಟಿದ್ದಾರೆ ಸಾ, ಹಾಕಿತಿಲ್ವಾ ಬ್ಯಾಂಕ? ಏನ್ ನಿಮ್ ಫೋನ್ ಕಳಿಸ್ಕೊಬಿಟ್ರ ಸಮದದ್ದ ನಿಮ್ ಫೋನು?
ಅಕ್ಕ, ಯಾರ್ದು ಫೋನ್ ಹಾಸ್ಕೊಳಕ್ಕ, ದುಡ್ಡಂತ ಕಟ್ಟಾಕ ಸುಮ್ನ.
ಫೋನ್ ಕಳಿಸ್ಕೊಳ್ಳ ಅಂದ್ರ ನನ್ ಗಂಡ್ ಬರ ಗಂಟ ಕುಂತ್ಕೊಂಬಂತ.
ಅಕ್ಕ.